ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಸೌತೆಕಾಯಿಯನ್ನು ಕಹಿಯಾಗಿದ್ದರೆ ಅದರ ಕಹಿ ತೆಗೆಯೋದು ಹೇಗೆ ಅಂತ ಹೇಳಬೇಕು ಅಂತಿದ್ದೀನಿ. ನೋಡಿ, ನಾನು ಒಂದು ಸೌತೆಕಾಯಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ ಸಾಂಬಾರಿಗೆ. ಇದು ಭಾಳ ಕಹಿ ಇದೆ. ಕಹಿ ಅಂದರೆ ಬಾಯಿಗೆ ಇಡೋದಕ್ಕಾಗ್ತಾಯಿಲ್ಲ ನೋಡಿ, ಇಷ್ಟು ತೆಗ್ದೇನೆ, ಆದರೂ ಇದು ತುಂಬ ಕಹಿ ಇದೆ. ಇದನ್ನು ಮೊದಲಿಗೆ ಇದನ್ನು ಇದರ ಬೀಜ, ಈ ಬೀಜದ ಭಾಗವನ್ನು ಕ್ಲೀನಾಗಿ ತಗೋಬೇಕು. ಈಗ ನಾನು ಕ್ಲೀನ್ ಮಾಡ್ಕೊಳ್ತೇನೆ. ಈಗ ನೋಡಿ, ಕ್ಲೀನಾಗಿ ಇದರ ಬೀಜವನ್ನೆಲ್ಲ ತೆಗೆದು ಬೇರೆ ಮಾಡ್ಕೊಂಡಿದ್ದೇನೆ. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಇದನ್ನಿನ್ನು ನಮಗೆ ಸಾಂಬಾರಿಗೆ ಯಾವ ಸೈಜಿಗೆ ಬೇಕು ಹಾಗೆ ಕಟ್ ಮಾಡಿಕೊಳ್ಳುವ. ಈಗ ನಾನು ಸೌತೆಕಾಯಿಯನ್ನು ಈ ಸೈಜಿಗೆ ನೋಡಿ ಎಲ್ಲವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಈ ಸೌತೆಕಾಯಿ ಪೀಸಿಗೆ ನಾನು ಇಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಒಂದು ಎರಡೂವರೆ ಮೂರು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಈಗೊಂದು ಅರ್ಧ ಗ್ಲಾಸ್ ನೀರು ಹಾಕ್ತೇನೆ. ಈಗ ಇದನ್ನು ಕ್ಲೀನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಇದರ ಉಪ್ಪೆಲ್ಲ ನೀರಾಗಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಕೈ ಆಡಿಸ್ಬೇಕು. ಇದು ಉಪ್ಪು ನೀರಿನ ಜೊತೆಯಲ್ಲಿ ಸೌತೆಕಾಯಿಯ ಪೀಸ್ಗಳು ಚೆನ್ನಾಗಿ ಉಪ್ಪನ್ನು ಎಳ್ಕೊಳ್ಳೋ ಥರ ಇದನ್ನು ಕೈ ಆಡಿಸ್ಬೇಕು. ಒಂದು ನಿಮಿಷ ಹಾಗೆ ಇಡುವ. ಒಂದು ನಿಮಿಷ ಆಗಿದೆ. ಇದರ ಪೀಸ್ ಒಂದು ತಿಂದು ನೋಡ್ತೇನೆ ನಾನು. ಹ್ಞೂ ಒಂದು ಚೂರು ಕೂಡ ಕಹಿ ಇಲ್ಲ, ಅಷ್ಟು ಚೆನ್ನಾಗಿ ಇದರ ಕಹಿ ಬಿಟ್ಕೊಂಡಿದೆ. ಎಷ್ಟು ಕಹಿ ಇತ್ತಂದರೆ ಹಾಗಲಕಾಯಿಗೆ ಏನಾದರೂ ತಿನ್ಬೋದು, ಅದಕ್ಕಿಂತ ಕಹಿ ಇತ್ತು. ಈಗ ಎಷ್ಟು ಚೆಂದಾಗಿದೆ ಅಂದರೆ ಒಳ್ಳೆ ಸ್ವೀ ರುಚಿಯಾದ ಸೌತೆಕಾಯಿ ಆಗಿದೆ ಇದು. ಇನ್ನು ಇದನ್ನು ನೀರು ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಬೇಕು. ಅಂದರೆ ಅದರ ಉಪ್ಪಿನ ಅಂಶ ಒಮ್ಮೆದು ಹೋಗಬೇಕು, ಅದರ ಕಹಿ ಎಲ್ಲ ಉಪ್ಪು ನೀರಲ್ಲಿ ಇರ್ತದೆ. ವಾಶ್ ಮಾಡಿಬಿಟ್ಟು ಮತ್ತೆ ನಾವು ಬೇರೆ ಉಪ್ಪು ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕು. ಈಗ ನಾನು ಉಪ್ಪು ನೀರನ್ನು ಕ್ಲೀನಾಗಿ ವಾಶ್ ಮಾಡಿ ಬೇರೆ ನೀರು ಹಾಕಿ ಇಟ್ಕೊಂಡಿದ್ದೇನೆ. ಹೇಗೂ ಸೌತೆಕಾಯಿ ಬೇಯಿಸಿ ಆಯಿತು, ಒಟ್ಟಿಗೆ ಸಾಂಬಾರು ಮಾಡಿಬಿಡುವಂತ ಸಾಂಬಾರು ರೆಡಿ ಆಗ್ತಾ ಉಂಟು ನೋಡಿ. ಅದೇ ಕಹಿ ಸೌತೆಕಾಯಿಯಲ್ಲಿ ಸಾಂಬಾರು ಮಾಡಿದ್ದೇನೆ. ಯಾವ ಕಹಿಯೂ ಇಲ್ಲ. ಅದು ಮಾಡೋ ಕಟ್ ಮಾಡುವಾಗ ಅದನ್ನು ತಿಂದು ನೋಡಿದರೆ ಬಾಯಿಗೆ ಇಡೋದಕ್ಕೂ ಸಾಧ್ಯ ಇಲ್ಲ, ಅಷ್ಟು ಕಹಿಯಾಗಿತ್ತು.
ನೋಡಿ, ಸಾಂಬಾರು ರೆಡಿ ಆಯಿತು. ಸೌತೆಕಾಯಿ ಕಹಿ ಇದೆ ಅಂತ ಬಿಸಾಡಿದರೆ ವೇಸ್ಟ್ ಆಗೋದು. ಈ ಥರ ಸೌತೆಕಾಯಿಯನ್ನು ಉಪ್ಪಲ್ಲಿ ಹಾಕಿ ಅದರ ಕಹಿಯನ್ನು ತೆಗೆದು ಸಾಂಬಾರು ಮಾಡಿದರೆ ರುಚಿಯಾದ ಸಾಂಬಾರು ಆಗ್ತದೆ. ನೋಡಿ ಫ್ರೆಂಡ್ಸ್, ನೀವು ಈ ಥರ ಕಹಿ ಸೌತೆ ಮನೆಗೆ ತಂದಾಗ ಹೇಗೆ ಮಾಡ್ತೀರಿ? ಅದರ ಕಹಿ ತೆಗಿತೀರಾ? ಅಥವಾ ನಿಮಗೇನಾದರೂ ಬೇರೆ ಟಿಪ್ಸ್ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you watching for my video. ಹಾಗೆ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಿರೋರು ನನ್ನ ಯೂಟ್ಯೂಬ್ ಚಾನಲ್ ನಮ್ಮನೆಯನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವಿಡಿಯೋಗಳಿಗೆ ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಉತ್ತಮ ಕಮೆಂಟ್ಗಳನ್ನು ನನಗೆ ಹಾಕಿ. Thank you.